ಈಗ ಶಕ್ತಿ ಯೋಜನೆ ಕಾರ್ಯಕ್ರಮ ಪ್ರತಿನಿತ್ಯ 50ರಿಂದ 60 ಲಕ್ಷ ಮಹಿಳೆಯರು ಸರ್ಕಾರಿ ಬಸ್ಸುಗಳಲ್ಲಿ ಫ್ರೀಯಾಗಿ ಪ್ರಯಾಣ ಮಾಡ್ತಾರೆ. ನೀವು ಪ್ರಯಾಣ ಮಾಡ್ತಾ ಇದ್ದೀರಾ ಇಲ್ಲ? ಮಾಡ್ತಾ ಇದ್ದೀರಾ ಇಲ್ವೋ? ನಮ್ಮ bjp ಅವರು ಮಾಡಿದ್ರ? bjp ಅವರು ಮಾಡಿದ್ರ? ಮಾಡಿರ್ಲಿಲ್ಲ. 50-60 ಲಕ್ಷ ಮಹಿಳೆಯರು ಉಚಿತವಾಗಿ ಪ್ರಯಾಣ ಸರ್ಕಾರಿ ಬಸ್ಗಳಲ್ಲಿ. ಯಾವುದೇ ಜಾತಿ, ಯಾವುದೇ ಧರ್ಮ, ಯಾವುದೇ ಪಕ್ಷ ಎಲ್ಲಿಗೆ ಸೇರಿದ್ರು ಕೂಡ, ಅವರು ಯಾವುದೇ ಧರ್ಮಕ್ಕೆ ಸೇರಿರ್ಲಿ, ಜಾತಿಗೆ ಸೇರಿರ್ಲಿ, ಯಾವುದೇ ಪಕ್ಷಕ್ಕೆ ಸೇರಿರ್ಲಿ, ಎಲ್ಲ ಹೆಣ್ಣುಮಕ್ಳುಗಳು ಕೂಡ ಫ್ರೀಯಾಗಿ ಟ್ರಾವೆಲ್ ಮಾಡ್ಬೋದು. ಅವ್ರಿಗೇನಾದರೂ bjp ಅವರಿಗೆ, JDSನವ್ರಿಗೆ ಮಾನ ಮರ್ಯಾದೆ ಇದ್ದಿದ್ರೆ ಕ್ಯಾಂಡಿಡೇಟೇ ಹಾಕ್ಬಾರ್ದಾಗೈತು ಇಲ್ಲಿ. ಯಾಕಂತಂದ್ರೆ bjp JDSನ ಹೆಣ್ಣು ಮಕ್ಕಳು ಕೂಡ ಬಸ್ನಲ್ಲಿ ಫ್ರೀಯಾಗಿ ಟ್ರಾವೆಲ್ ಮಾಡ್ತಾರೆ. ಹೌದಲ್ಲ? ಬಿಜೆಪಿಯ ಹೆಣ್ಮಕ್ಳು, JDSನ ಹೆಣ್ಮಕ್ಳು ಅವರು ಕೂಡ ಫ್ರೀಯಾಗಿ ಟ್ರಾವೆಲ್ ಮಾಡ್ತಾರೆ. ನೋಡಿ, ನಮ್ಮ ಕಾರ್ಯಕ್ರಮದ ಲಾಭ ಅವ್ರಿಗೂ ಕೊಡ್ತಾ ಇದ್ದೀವಿ, ಬಡವರು ಅಂತೇಳಿ.